ರೋಣ ಹೇಗನ್ನಿಸ್ತು ಸರ್ ನಿಮ್ಮ ಸಿನಿಮಾ?
ಖುಷಿ ಆಯ್ತು ಸರ್. ಇದಕ್ಕೆ ನಾವು ಕಾಯ್ತಿರ್ತೀವಿ. ಹೊಸಬ್ರಾಗಿರೋದ್ರಿಂದ ನಮ್ಗಿದು ಮೊದಲನೇ ಸತಿ ಆಗಿರುತ್ತೆ ಮೇನ್ ಲೀಡ್ ಆಗಿ ಸಿನಿಮಾ ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ಪ್ಲೇ ಆಗ್ತಿರುವಾಗ. ಅದೊಂದು ನರ್ವಸ್ಸು ಇತ್ತು, ಜೊತೆಲಿ ಖುಷಿನೂ ಇತ್ತು. ಜನಗಳ ರಿವ್ಯೂ ಕೇಳಿದಾಗ ಅವರು ಎಲ್ಲ ತುಂಬ ಖುಷಿ ಪಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದು ಇನ್ನು ಯಾರ್ಯಾರು ನಮ್ಮ ಸಿನಿಮಾ ನೋಡಿಲ್ವೋ ಎಲ್ಲರೂ ಆದಷ್ಟು ಬೇಗ ಹೋಗಿ ಥಿಯೇಟ್ರ್ಗಳಲ್ಲೇ ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ.
ನಿಮ್ಮನ್ನ ನೀವು ಮೊದಲನೇ ಬಾರಿ ಸ್ಕ್ರೀನ್ ಅಲ್ಲಿ, ಬಿಗ್ ಸ್ಕ್ರೀನ್ ಅಲ್ಲಿ ಹೀರೋ ಆಗಿ, ಸೊ ಆ ರೆಸ್ಪಾನ್ಸ್ ಹೇಗಿತ್ತು?
ಹೌದು. ಹೌದು.
ಆಡಿಯನ್ಸ್ ಎಲ್ಲ ಹೇಗೆ ರಿಸೀವ್ ಮಾಡ್ಕೊಂಡ್ರು?
ಇಲ್ಲ, ಖುಷಿ ಆಯ್ತು ಸರ್. ಅವ್ರು ಹೊಡಿತಿರೋ ಒಂದು ವಿಸಿಲ್ ಆಗಿರ್ಬೋದು, ಒಂದು ಚೆನ್ನಾಗಿದೆ ಅಂತ ಆಮೇಲೆ ರಿವ್ಯೂ ಹೇಳೋದಾಗಿರ್ಬೋದು, ಎಲ್ಲಾನು ಒಂದು ಖುಷಿ ಕೊಡ್ತು. ಇನ್ನೂ ಹೆಚ್ಚೆಚ್ಚು ಈ ಸಿನಿಮಾದಲ್ಲಿ ಇದೆ ಬೇರೆ ಬೇರೆ ಜನಗಳು ಇನ್ನೂ ಹೆಚ್ಚೆಚ್ಚಾಗಿ ಬಂದು ನೋಡಿದಾಗ ತುಂಬಾ ಅದ್ಭುತವಾಗಿರುತ್ತೆ ಸಿನಿಮಾ ಅಂತ ಹೇಳ್ಬೋದು.
ಸರ್, ಪೊಲಿಟಿಕಲ್ ಡ್ರಾಮಾ ತುಂಬಾ ಹೇಳಿದ್ರು ಜನರು, ಚೆನ್ನಾಗಿ ಮಾಡಿದ್ದಾರೆ ಇದನ್ನ ತಗೊಂಡು ಅಂತ.
ಹೌದು
ಅದೆಲ್ಲ ಪ್ಲಾನ್ಸ್ ಮತ್ತೆ ಮುಂದೆ ಯಾವ ಯಾವ ತರ ಸಿನಿಮಾಗಳು ಮಾಡ್ಬೇಕು ಅಂತ?
ಸರ್, ಈ ಸಿನಿಮಾದಲ್ಲಿ ಬೇಸಿಕಲಿ ಪೊಲಿಟಿಕಲ್ ಡ್ರಾಮಾನೇ ಮೇನ್ ಆಗಿರುತ್ತೆ. ಜೊತೆಲಿ ನಮ್ಗೆಲ್ಲ ಎಲಿಮೆಂಟ್ಸ್ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. ಈಗ ಹಳ್ಳಿಗಳಲ್ಲಿ ಯಾವ ಥರ ಎಲ್ಲ ಇರುತ್ತೆ, ಒಂದು ದೇವರಾಗಿರ್ಲಿ, ಒಂದು ಫನಿ ಎಲಿಮೆಂಟ್ಸ್ ಆಗಿರ್ಲಿ, ಫೈಟು ಎಲ್ಲಾನು ಇರುತ್ತೆ. ಸೊ ಅದೇ ರೀತಿ ಈ ರೋಣ ಸಿನಿಮಾದಲ್ಲಿ ಪ್ರತಿಯೊಂದು ಆ್ಯಡ್ ಆಗಿರುತ್ತೆ. ಮುಂದೆ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡಬೇಕು ಅಂತಾನೆ ಆಸೆ ಇಟ್ಕೊಂಡೇ ಬಂದಿದ್ದೀನಿ. ಇದರಿಂದ ಒಂದಷ್ಟು ಆಪರ್ಚುನಿಟಿ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you.
Audience ಏನ್ ಹೇಳ್ತಾರೆ ಥಿಯೇಟರ್ಗೆ ಬರುವಂತ ಆಡಿಯನ್ಸ್?
ಎಲ್ಲ ಕರ್ನಾಟಕ ಜನತೆಗೂ ಕೇಳ್ಕೊತಾ ಇದ್ದೀನಿ. ನಾವು ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ ನವೆಂಬರ್ 7ಕ್ಕೆ. ಹಾಗೆ ಇನ್ನ ಎಷ್ಟು ದಿವಸಗಳು ಹಂಗೆ ಉಳಿಸ್ಕೊಳ್ಳೋದು ಇರೋದು ನಿಮ್ಮ ಕೈಯಲ್ಲಿ. ನೀವು ಹೆಚ್ಚೆಚ್ಚು ನೋಡಿದಾಗ ನಮಗೂ ಹೆಚ್ಚೆಚ್ಚು ಪ್ರೋತ್ಸಾಹ ಸಿಗುತ್ತೆ. ನಿಮ್ಗೆ ಯಾವುದೇ ರೀತಿ ಮೋಸ ಆಗ್ದಿದ್ದಂಗೆ, ನೀವು ಕೊಡೋ 100-120 ರೂಪಾಯಿಗೆ ಮೋಸ ಇಲ್ದಿದ್ದಂಗೆ ಸಿನಿಮಾ ಮಾಡಿದೀವಿ. ನೋಡಿ, ಇಷ್ಟ ಆದ್ರೆ ಒಂದಷ್ಟು ಜನಕ್ಕೆ ಹೇಳಿ, ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲರಿಗೂ ಹೇಳಿ ಅಂತ ಕೇಳ್ಕೊತೀನಿ. Thank you.
Thank you sir, ಒಳ್ಳೇದಾಗಲಿ sir.
Thank you.
Response ಎಲ್ಲ?
ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಜನ ಇವಾಗ ಹೀರೋ ಎಂಟ್ರಿಗಾಗ್ಲಿ ಅಥವಾ ನನ್ನ ಎಂಟ್ರಿಗಾಗ್ಲಿ ಯಾವ ರೀತಿ ಚಿಯರ್ ಮಾಡಿದ್ರು, ವಿಸಲ್ಸ್ ಹೊಡೆದ್ರು, ಅದಕ್ಕೋಸ್ಕರನೇ ನಾವು ಸಿನಿಮಾ ಮಾಡೋದಲ್ವಾ, ಜನಕ್ಕೆ ಇಷ್ಟ ಆಗ್ಲಿ ಅಂತ. ಸೊ ನಾನು ಒಂದೆರಡು ಸಲ ರಘು ಅವ್ರನ್ನ ಕೇಳ್ದೆ, ಇವಾಗ ವಿಸಿಲ್ ಹೊಡಿತಿರೋದೇ ನಮ್ ಟೀಮ್ ಅವರೇನಾ ಅಂತ. ಅವ್ರು ಹೇಳಿದ್ರು ಇಲ್ಲಿ ಕೂತಿರೋದ್ ಮಾತ್ರ ನಮ್ ಟೀಮ್ ಅವರು, ಬಾಕಿ ಏನೇ ಸತ್ ಕೇಳ್ಸಿದ್ರು ಅದೆಲ್ಲ ರಿಯಲ್ ಆಡಿಯನ್ಸ್ ಅಂತ. ಸೊ ಜನಕ್ಕೆ ಇಷ್ಟ ಆಗಿದೆ ಅನ್ನೋ ಒಂದು ಖುಷಿ ನನಗೆ, ಸಮಾಧಾನ ನನ್ಗೆ. ನಿಜವಾಗ್ಲೂ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಒಂದ್ ಒಳ್ಳೆ ಸಿನಿಮಾ ಆಗಿ ಮೂಡ್ ಬಂದಿದೆ. ಎಲ್ರೂ ಇದೇ ವೀಕೆಂಡ್ ಹೋಗಿ ನಮ್ ಸಿನಿಮಾ ರೋಣ ನೋಡ್ಬೇಕು, ಫ್ಯಾಮಿಲಿನ ಕರ್ಕೊಂಡು ಹೋಗ್ಬೇಕು, ಅವ್ರಿಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ.
ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡಿ ಥಿಯೇಟರ್ಗೆ ಬರ್ಬೇಕು ರೋಣ?
ಒಂದು ಮಾಸ್ ಮಸಾಲ ಆಕ್ಷನ್ ಸೀಕ್ವೆನ್ಸಸ್ ಇಷ್ಟ ಆಗಿದ್ರೆ ಅವ್ರು ಬರ್ಬೋದು. ಒಂದು ಫ್ಯಾಮಿಲಿ ಬಾಂಡಿಂಗ್ ಇರೋದ್ರಿಂದ ಕುಟುಂಬ ಸಮೇತ ಬರ್ಬೋದು. ಆ ಒಂದು ಫ್ಯಾಮಿಲಿ ಆಸ್ಪೆಕ್ಟ್ ಇದೆ. ಮತ್ತೆ ಜಾತ್ರೆ ಇದೆ, ಸೊ ಹಳ್ಳಿಯವ್ರಿಗೆ ಅದು ತುಂಬಾ ಇಷ್ಟ ಆಗುತ್ತೆ ಅನ್ಕೋತೀನಿ. ಜಾತ್ರೆ, ಡಾನ್ಸು, ಆ ಒಂದು ಕಲರ್ ಅದೆಲ್ಲ ಸೂಪರ್ ಆಗಿದೆ. ಸೊ ಇದಿಷ್ಟು ಆಸ್ಪೆಕ್ಟ್ಸ್ ಗಳಿದೆ ನಮ್ಮ ಸಿನಿಮಾದಲ್ಲಿ, ಖಂಡಿತ ಇಷ್ಟ ಪಡ್ತಾರೆ.
Thank you
Thank you sir.
ಏನ್ ಹೇಳೋದು, ನಾವು ಮಾಡಿರೋ ಪ್ರಾಜೆಕ್ಟು ನೀವ್ ಹೇಳ್ಬೇಕು ಎಲ್ಲ ಹೆಂಗಿದೆ ಅಂತ. ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಫಸ್ಟ್ ಡೇ ಫಸ್ಟ್ ಆಡಿಯನ್ಸ್ ಜೊತೆಗೆ ಸಿನಿಮಾ ನೋಡಿದ್ದು?
ಆಡಿಯನ್ಸ್ ಜೊತೆಗೆ ಮತ್ತೆ ನಮ್ಮ ಹೀರೋ ಮತ್ತೆ ಹೀರೋಯಿನ್ ಜೊತೆಗೆ ನೋಡಿದ್ದು ಇನ್ನೂ ತುಂಬಾ ಖುಷಿ ಆಯ್ತು. ಬಟ್ ಹಾರ್ಟ್ ಅಷ್ಟೇ. Thank you, thank you.